ಇಲ್ಲಿ ದೀಪೋತ್ಸವ ಇದೆ. ದೀಪೋತ್ಸವ ದೇವಸ್ಥಾನ ದರ್ಶನ ಇದೆ. ಇಲ್ಲಿ ದೇವಸ್ಥಾನ ಜನ ಹೇಗಿದೆ ನೋಡಿ, ಜನ ಎಲ್ಲ. ದೇವಸ್ಥಾನ ದೀಪೋತ್ಸವ, ಎಲ್ಲ ದೀಪನ ಬೆಳಗಿಸ್ತಾ ಇದ್ದಾರೆ. ಜನಗಳ ಮಧ್ಯೆ ಹೋಗೋಣ, ದೇವರ ದರ್ಶನ, ದೇವರ ಹೋಗೋಣ. ಹಾಗೆ ಜನಗಳ ದೇವಸ್ಥಾನದ ಆವರಣದ ಒಳಗಡೆ ಜನಗಳ ಮಧ್ಯೆ ಇದೆಲ್ಲ ದೇವಸ್ಥಾನ ವೀಕ್ಷಣೆ ಮಾಡಿ ಬರೋಣ.
पाउडर लगाना लगाना भाऊ, इधर हो जाएगा।
ಹೇಗಿದ್ದಾರೆ ನೋಡಿ, ಜನ ಮಲ್ಕೊಂಡಿದ್ದಾರೆ ಅಲ್ಲಿ. ಜನ ಜನವೋ ಜನ, ಎಲ್ಲೆಂದರೆ ಅಲ್ಲಿ ಜನ, ಜನವೋ ಜನ. ಜನಸಂಖ್ಯೆ ಜನಸಂಖ್ಯೆ ನೋಡಿ ಜನ. ದೇವಸ್ಥಾನದ ಆವರಣ ಇದು. ನೋಡಿ ಜನ ಹೇಗೆ ಬರ್ತಾ ಇದ್ದಾರೆ. ಜನವೋ ಜನ.